ನಾನು ನಿಮ್ ಮಾತಲ್ಲಿ ಇರ್ಲಿ, ನಾವೇನು ನಾವು ಜಗಳ ಮಾಡಕ್ ಬಂದಿದೀವಾ?
ಏ ತೆಗಿಯೋ, ಏ
ಜಗಳ ಮಾಡಕ್ ಬಂದಿದೀವಿ ಇಲ್ಲ ಬಾವಾ, ಸರಿ ಮಾಡ್ಕೊಳ್ಳೋಣ ಅಂತ ಬಂದಿರೋದು. ನೀನು
ಯಾರು ನಿಮಗೆ?
ಇವರು
ನಾನು ಯಾರು? ನಾ ಕೆಲಸ ಮಾಡೋದು.
ಇವ್ರು ಯಾರು? ಎಲ್ಲಿ ಇಲ್ಲೇ ಇರೋದಮ್ಮ ಇವರು?
ಗಂಡ.
ಅದನ್ನೇ ನನಗ್ ಗೊತ್ತು, ನನ್ನ ಯಜಮಾನ್ರವ್ರು. ನಾನು ಅದಕ್ಕೆ ನನ್ನ ತಮ್ಮನ್ ಕರ್ಕೊಂಬಂದೆ.
ಇವ್ರು ನಿಮ್ಮ ಯಜಮಾನ್ರ?
ಹಾ
ಹ್ಮ್
ಏಯ್,
ಹೇಳಿಲ್ಲ, ಇಲ್ಲೇ ಇದ್ದಾರೆ, ಹೇಳಿದ್ರೆ ತಾನೆ ಇಲ್ಲೇ ಇದ್ದಾರೆ ಅಂತ. ಎಲ್ಲೆಲ್ಲಿ ಹುಡ್ಕೋದು ನಿಮ್ಗೆ ಹೇಳಿ? ಸಾಕಾಗ್ಬಿಟ್ಟಿದೆ ಹುಡುಕಿ ಹುಡುಕಿ ನಿಮ್ಗೆ. ಕುತ್ಕೋ,
ಇಲ್ಲ ಪರವಾಗಿಲ್ಲ.
ಇರ್ಲಿ ಕುತ್ಕೊಮ್ಮ.
ಅಲ್ಲ, ಎಲ್ಲಿ ಹೋಗಿದ್ರಿ ನೀವು? ಹಾ
ಹ್ಮ್ ಆ ಉಗಿದ್ಬಿಟ್ಟು ಬನ್ನಿ, ಉಗಿದ್ಬಿಟ್ಟು ಬನ್ನಿ, ಉಗಿದ್ಬಿಟ್ಟು ಉಗಿದ್ಬಿಟ್ಟು ಬನ್ನಿ, ಕುತ್ಕೋ ಬನ್ನಿ.
ಯಾಕೆ
ಕುತ್ಕೊಳ್ಳಿ, ಮಾತಾಡೋಣ.
ಹೇಳಿ.
ಇಲ್ಲ ಕುತ್ಕೊಳ್ಳಿ, ಅಡ್ಡಿಲ್ಲ.
ಬನ್ರಿ ನೀವು, ಏನಿಲ್ಲ ಬನ್ನಿ ಕುತ್ಕೋ ಬನ್ನಿ.
ಏ ಯಾಕೆ ಕಾರಣ?
ಬಾ ಬಾವಾ, ನೀವು ಇಷ್ಟೊಂದು ಬೇಜಾರು ಮಾಡ್ಕೊಂಬಿಡಿ, ಹೇಳೋದು ಕೇಳಿ ಸರಿನಾ?
ಯಾರು
ನೀವು ಎಲ್ಲೋಗಿದ್ರಿ?
ಇವಾಗ
ಯಾರು
ನಿನ್ನೆಯಿಂದ ಎಷ್ಟ್ ಸತಿ ಫೋನ್ ಮಾಡ್ದೆ ನಾನು ನಿಮ್ಗೆ?
ಯಾರು?
ಬಾವಾ, ಜೀವನದಲ್ಲಿ ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ. ನೀ ಇಷ್ಟಕ್ಕೆ ಬೇಜಾರಾಗ್ಬಿಟ್ಟು ನಿನ್ ಮನೆ ಬಿಟ್ಬಿಟ್ಟು ಬಂದ್ಬಿಟ್ರೆ ಅಕ್ಕನ ಕತೆ ಏನಾಗಲ್ಲ.
ರೀ ರೀ, ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಜಗಳ ಬರುತ್ತೆ ಹೋಗುತ್ತೆ.
ಏ ಅಪ್ಪ, ನೀವು ಯಾರು? ಹೌದು,
ನೀವ್ ಅದಕ್ಕೆ ಕೋಪ ಮಾಡ್ಕೊಂಡ್ ಕಿರ್ಚಾಡಿದ್ರಿ, ಫೋನ್ ಹೊಡ್ದಾಕಿದ್ರಿ, ಸರಿ ಮನೆ ಬಿಟ್ಟು ಬಂದ್ಬಿಡ್ತೀರಾ? ಎರಡ್ ದಿನ ಆಯ್ತು. ನಾನು ಅಮ್ಮಂಗೆಲ್ಲ ಏನ್ ಉತ್ತರ ಕೊಡ್ಲಿ?
ನೀವು ಯಾರು? ಹೌದು ಮಾತಾಡೋದು.
ನಾನ್ ಯಾರಂತ ಗೊತ್ತಿಲ್ವಾ? ಮದ್ವೆ ಆಗಿರೋದ್ ನನ್
ನೀನ್ ಹೆಂಡ್ತಿ ಅಲ್ಲ ಬಾವಾ, ನಾನ್ ನಿಮ್ ಮಚ್ಚ ಬಾವಾ.
ಏ ಬಾ, ನಮ್ಮ ಮನೆ ಐತಿ, ನಮ್ಮ ಮನೆ ಹೋಗೋಣ. ಇಲ್ಲೇ ಐತ್ ಬಾ ನಮ್ಮ ಮನೆ.
ಅಲ್ಲ, ಮನೆಗ್ ಹೋಗೋಣ.
ಮನೆಗ ಮೇಲೆ ಹೋಗೋಣ ಬಾವಾ.
ಹಾಂ, ನಮ್ಮ ಮನೆ.
ಇಲ್ಲಿ ಯಾವ ಮನೆ? ಮತ್ ನನ್ ಜೊತೆ ಇರ್ತಾ ಇರೋ ಮನೆ?
ಯಾರು ನಿಮ್ಮ ಜೊತೆಗೆ?
ರೀ ಏನ್ ಮಾತಾಡ್ತಿದ್ದೀರಾ ನೀವು?
ಏ ನಮಗೆ ಗೊತ್ತಿಲ್ಲಪ್ಪ ಇವೆಲ್ಲ.
ಗೊತ್ತಿಲ್ಲ ಅಂದ್ರೆ
ಬಾವಾ ನೋಡಿ, ತಲೆ ಕೆಡ್ಸ್ಕೊಂಬೇಡಿ ಬಾವಾ, ಏನಿದ್ರು ಅಲ್ಲೇ ಸೆಟ್ಲ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಯಾವುದು?
ನಾನ್ ನಿನ್ ಜಗಳ ಮಾಡಲ್ಲ. ನೀವ್ ಏನ್ ಹೇಳಿದ್ರು ನಾನು ಒಪ್ಕೊಂಡ್ ಜೀವನ ಮಾಡಕ್ ರೆಡಿ ಇದ್ದೀನಿ. ದಯವಿಟ್ಟು ಮನೆಗ್ ಬನ್ನಿ ಅಲ್ಲ. ನನ್ಗೂ ಸಾಕಾಗೋಗಿದೆ, ಯಾವಾಗ ನೋಡಿದ್ರು ಜಗಳ. ಈ ತರ ಯಾರನ್ನಾರು ಕರ್ಕೊಬಂದ್ ಇತ್ಯರ್ಥ ಮಾಡೋದೇ ಕೆಲ್ಸನಾ? ನೋಡಿ ಜನ ಎಲ್ಲ ನೋಡ್ತಾರೆ.
ಏ ಇಲ್ಲಿ ಬರ್ರಿ ನಮ್ಮ ಮನೆಗೆ.
ಒಂದ್ ನಿಮಿಷ ಇರಿ ಬಾವಾ, ಏನಿದ್ರು ಒಂದ್ ನಿಮಿಷ ಇರಿಲಿ,
ಏ ನಮ್ಮ
ನಿಂತ್ಕೊಳ್ಳಿ ಇಲ್ಲಿ
ಒಂದ್ ನಿಮಿಷ ಇರಿ ಬಾವಾ. ನಾನು ನಿಮ್ ಮಾತಲ್ಲಿ ಇರ್ಲಿ, ನಾವೇನು ನಾವು ಜಗಳ ಮಾಡಕ್ ಬಂದಿದೀವಾ?
ಏ ಕುಡಿಯೋ, ಏ
ಜಗಳ ಮಾಡಕ್ ಬಂದಿದೀವಿ ಇಲ್ಲ ಬಾವಾ, ಸರಿ ಮಾಡ್ಕೊಳ್ಳೋಣ ಅಂತ ಬಂದಿರೋದು. ನೀನು
ಇಲ್ಲಿ ಬಾಯ್, ನಮ್ಮ ಹುಡುಗ ತಡಿ
ರೀ.
ಸರಿ ಇವಾಗ ಇನ್ನೇನ್ ಪಂಚೆ ಗಿಂಚೆ
ಸರಿ
ಆಯ್ತು, ನಿಂತ್ಕೊಳ್ಳಿ ಇಲ್ಲಿ.
ಎಲ್ಲ ಹಾಕೊಂಡು ರೆಡಿ ಆಗಿದೆಯಲ್ಲ ಯಾಕೆ?
ಸರಿ, ನಮ್ಮ ಮನೆ ಸರಿ ಸರಿ ನಮ್ಮ ಮನೆಗೆ ಸರಿ, ನಮ್ಮ ಹೆಣ್ಮಕ್ಳಿಗೆ ಫೋನ್ ಮಾಡ್ತಡಿ.
ಮನೆಯವ್ರಿಗೆ ಯಾರಿಗೂ ಮಾಡ್ಬೇಡ. ಒಂದ್ ನಿಮಿಷ
ಆಯ್ತು ಕರೀರಿ, ಒಂದ್ ನಿಮಿಷ ನಿಂತ್ಕೊಳ್ಳಿ.
ತಡಿ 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 ತಡಿ
ಆಯ್ತು ನೀವು ಕರೀರಿ, ಆಯ್ತು ಮಾತಾಡ್ಕೊಂಡ್ ಕರೀರಿ.
ಒಂದ್ ಸ್ವಲ್ಪ ಮಾತಾಡಿ, ಒಂದ್ ಸ್ವಲ್ಪ ಮಾತಾಡ್ರಿ,
ತಡಿ ತಡಿ, ಒಂದು ನಿಮ್ಮ ಒಂದು ನಿಮಿಷ ತಡಿ, ಒಂದು ಒಂದು ನಿಮಿಷ ತಡಿ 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 ತಡಿ.
ಅಲ್ಲ ಒಂದ್ ನಿಮಿಷ ನನ್ನ ಹತ್ರ ಮಾತಾಡಿ. ನೀವು ಯಾರಿಗ್ ಕಾಲ್ ಮಾಡ್ತಿದ್ದೀರಾ ನೀವೀಗ?
ಒಂದ್ಸಲ ಮಾತಾಡಿ ಬಾವಾ, ಸುಮ್ಮನೆ ಯಾರ್ಯಾರಿಗೋ ಫೋನ್ ಮಾಡ್ಬೇಡಿ.
ಹಲೋ ಹಲೋ, ಇಲ್ಲಿ ರಾಜಾ ಅಪಾರ್ಟ್ಮೆಂಟ್ ಬಾ ಜಲ್ದಿ, ಸ್ವಲ್ಪ ಜಲ್ದಿ ಬಾಯ್, ರಜೆ ಕರ್ಕೊಂಡು ಬಾಯ್, ಸ್ವಲ್ಪ ಜಲ್ದಿ ಬಾ ಇಲ್ಲಿ.
ಆಯ್ತು ಅವ್ರು ಬರ್ತಾರೆ, ನನ್ನ ಹತ್ರ ಮಾತಾಡಿ.
ಬರ್ಲಿ ಬರ್ಲಿ ಬರ್ಲಿ.
ಅವ್ರು ಬರೋ ತನಕ ನಾನ್ ಕಾಯ್ತೀನ್ರಿ. ನಾನ್ ಎರಡ್ ದಿನದಿಂದ ಹುಚ್ಚಿ ತರ ಹುಡುಕ್ತಾ ಇದ್ದೀನಿ ಬೆಂಗಳೂರ್ ಫುಲ್ಲು.
ಸರಿ, ಏನ್ ಬಾಬಾ, ಏನ್ ವಿಷಯಕ್ಕೆ ಜಗಳ ಮಾಡ್ಕೊಂಡಿದೀವಿ ಇವಾಗ?
ಯಾರು?
ಏನ್ ವಿಷಯವ ಅದು?
ಏ ಏನಿಲ್ಲ, ನಿನ್ನೆ ನಾವ್ ಮದ್ವೆ ಆಗಿದ್ದ ದಿನ ಹೊರ್ಗಡೆ ಕರ್ಕೊಂಡ್ ಹೋಗಿ ಅಂದೆ ಅಷ್ಟೇ.
ಓ
ಹೋಗ ಇದೆಯಾ? ನಾವು ನಿಮ್ಗೆ ಗೊತ್ತಿಲ್ಲಪ್ಪ ಯಾರು ಅಂತ ನಮಗೆ.
ಭವ ನಾನು ನಿಮ್ಮ ಅಚ್ಚ ಬಾವ.
ನಿಮಗ್ ನಿಮ್ಗ್ ನಿಜವಾಗ್ಲೂ ನನ್ ನೆನ್ಪಿಲ್ಲ?
ನಿಮಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ. ನೀವು ಯಾ ಇಲ್ಲ ಯಾಕೆ ನಾವು ಚೆನ್ನ ಇಲ್ಲಿ.
ನೀವ್ ನನ್ ನೋಡೇ ಇಲ್ಲ. ನನಗ್ ಹುಚ್ಚ ಇಲ್ಲಿ ರೋಡಲ್ಲಿ ಜನದ ಮಧ್ಯೆ ಬಂದ್ ಈ ತರ ಮಾತಾಡಕ್ಕೆ?
ತಡಿ, ನಮ್ಮ ನಮ್ಮ ಹೆಣ್ಮಕ್ಳು ಬರ್ತಾರೆ ಒಂದು ನಿಮಿಷ.
ಆಯ್ತು, ಅವ್ರು ಬರ್ಲಿ. ಈಗ ಯಾರು ಬರ್ತಾ ಇರೋದು? ನನಗ್ ಗೊತ್ತಿಲ್ದಿರೋ ಹೆಣ್ಮಕ್ಳು ಯಾರಿದು?
ತಡಿ ತಡಿ ತಡಿ.
ಮದ್ವೆ ಆಗ್ಬಿಟ್ರೆ ಇನ್ನೊಂದು ನೀವು
ಯಾರು ಅಪ್ಪ ಸ್ವಾಮಿ, ನೀವು ಯಾರು ನಮಗೆ ಗೊತ್ತೇ ಇಲ್ಲ. ನೀವು ಯಾರು ಮಾತಾಡೋದು ನಮ್ಮ ಹತ್ರ?
ಯಾರ ಹೆಣ್ಮಕ್ಳು ಬರ್ತಾವ್ರಂತ ಇದೆಯಲ್ಲ ಮಗ ವಾ, ಇನ್ನೊಂದ್ ಮದ್ವೆ ಆಗ್ಬಿಟ್ರ ಇವ್ರು?
ತಡಿ, ನನ್ನ ಮಗ ಬರ್ತಾರೆ. ತಡಿ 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 ಒಂದು ನಿಮಿಷ ತಡಿ.
ನೀವ್ ನನ್ ಏನಕ್ ಮದ್ವೆ ಆಗಿದೆ ಹಂಗಾರೆ?
ಯಾರು?
ಮಗನೆಲ್ಲ ಮಾಡ್ಕೊಂಡ್ ನನ್ನ ಹತ್ರ ಒಂದ್ ಮಾತು ಹೇಳಿದೀರಾ, ನೀನ್ ಒಬ್ಳೆ ಹುಡುಗಿ ನನ್ ಜೀವನದಲ್ಲಿ ಅಂತ ಪ್ರೀತಿಸುತ್ತಾನೆ ನೀವ್ ಮದ್ವೆ ಆಗಿದ್ದು. ನಮ್ ಮನೇಲಿ ಬಂದ್ ನೀವ್ ಏನ್ ಕೇಳಿದ್ರಿ ನಮ್ಮ ಅಪ್ಪ ಅಮ್ಮನ ಹತ್ರ?
ತಡಿ ತಡಿ.
ಸಾಯೋ ತನಕ ಇವಳೊಬ್ಳೆ, ನಾನ್ ಬದುಕಿದ್ರು ಸತ್ರು ಇವಳೊಬ್ಳೇ ನೋಡ್ಕೊಂಡ್ ಮದ್ವೆ ಆಗಿ ಇರ್ತೀನಿ ನೋಡ್ಕೋತೀನಿ ಅಂತ ತಾನೇ ನೀವ್ ಹೇಳಿದ್ದು.
ಅಯ್ಯೋ
ಅಯ್ಯೋ ಅಯ್ಯೋ ಅಂತ ಅಂದ್ರೆ ನನಗ್ ಏನ್ ಮಾಡ್ಬೇಕು? ನಿಮ್ಮನ್ ನಂಬಿ ನನ್ ಮನೆ ಬಿಟ್ಟು ಬಂದಿದ್ದೀನಿ, ಈಗ ನನ್ ಮನೆಗ್ ಸೇರ್ಸಕ್ಕೂ ರೆಡಿ ಇಲ್ಲ, ನಾನೇನ್ ಮಾಡ್ಬೇಕು?
ಬಾವಾ ಏನೋ ಆಗಿದ್ದಾಗೋಯ್ತು ಮಾವ, ಕರ್ಕೊಂಡು ಹೋಗ್ ಮಾವ ನಿನ್ ಮನೆಗೆ.
ನೋಡು, ನನಗ್ ಇವ್ರು ಬೇಕು, ಇಲ್ಲ ಅಂದ್ರೆ ನಾನ್ ಬದುಕಿರಲ್ಲ. ನೀನೇನಂತ ಮಾತಾಡಿ ಇತ್ಯರ್ಥ ಮಾಡಿ ಕರ್ಕೊಂಡ್ ಬಾ.
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ.
ನೀನೇನಂತ ಮಾತಾಡಿ ಇತ್ಯರ್ಥ ಮಾಡಿ ಕರ್ಕೊಂಡ್ ಬಾ.
ಬರ್ತಾರೆ ಇರವ ಅವರು.
ಅವ್ರ ರೆಡಿ ಹೊಡೆದ್ರು ನಾನು ಹೊಡ್ಸ್ಕೊಳಕ್ ರೆಡಿ.
ಆಯ್ತಿರವ, ನಾನು ಒಪ್ಸ್ತೀನಿ, ಕಾಲ್ ಹಿಡಿದಾರ ಒಪ್ಸ್ತೀನಿ ನಾನು, ಬರ್ತಾರ ಅವರು.
ಏನ್ ನಾನ್ ಕಾಲ ಇಟ್ಕೊಂಡ್ಲ ಬರ್ತೀರಾ?
ಏ ನಮ್ಗೆ ಯಾರಂತ ನೀವು ಗೊತ್ತಿಲ್ಲ ನಮಗೆ.
ರೀ, ಜನ ಎಲ್ಲ ನೋಡ್ತಾ ಇದಾರೆ, ಮನೆಗ್ ಹೋಗಿ ಮಾತಾಡ್ಕೊಳ್ಳೋಣ ಪ್ಲೀಸ್ ಬನ್ನಿ.
ಮನೆಯಲ್ಲಿ ಮಾತಾಡ್ಕೊಳ್ಳೋಣ ಬಾಬಾ, ಇಲ್ಲೆಲ್ಲ ಎಲ್ಲ ಸುಮ್ನೆ ಅಷ್ಟ್ ಜನ ನೋಡ್ತಾರೆ ನೋಡಿ, ಯಾಕೆ ಸುಮ್ನೆ ನಮ್ಗೆಲ್ಲ ಬೇಕಾ?
ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ, ಮುಂದೆ ಬರ್ರಿ,
ಇರಿ ಒಂದ್ ನಿಮಿಷ ಆಯ್ತು,
ನೀವ್ ಇಲ್ಲಿ
ಇಲ್ಲಿ ಬರ್ರಿ,
ಇವಾಗ ಅವ್ರು ಬಂದ್ಬಿಡ್ಲಿ ಯಾರೋ,
ನಿಂತ್ಕೊಳ್ಳಿ,
ಬರ್ರಿ ಬರ್ರಿ, ಬಾ ಇಲ್ಲಿ, ಬಾ
ಅವ್ರು ಯಾರೋ ಕರ್ಸ್ತಾ ಇದೆಯಲ್ಲ ಇರೋವಳು, ಮದ್ವೆಗಿದ್ದೀನಿ ನೀನು ಅವಳನ್ನ.
ಅವ್ರ ಯಾರೋ ಬರ್ಲಿ ಬಿಡಿ.
ಒಂದ್ ನಿಮಿಷ ನೀನ್ ಬಾ ಬಾವ, ನೀನ್ ಅಕ್ಕ ಅಲ್ಲಿ ಬೇಜಾರಾಗ್ತಾಳೆ ಬಾವ, ನೀನ್ ಅಕ್ಕ ಬೇಜಾರಾಗ್ತಾಳೆ ಬಾ ಬಾವ.
ನೀನು ಬರ್ರಿ.
ಹ ನೀನ್ ಇಲ್ಲೇ ನಿಂತ್ಕೋ, ಮನೆಗ್ ಬರ್ಲಿ ಅವ್ರು.
ಬಾ ಇಲ್ಲಿ,
ಒಂದ್ ಒಂದ್ ನಿಮಿಷ
ತಡಿ, ಇಲ್ಲಿ ಬರ್ತಾರೆ, ಬಾ ಇಲ್ಲಿ.
ಅಲ್ಲ ನೀವ್
ಇರ್ಬಾವ ನೀನು. ಥೂ, ಮನೆಗೆ ಅಲ್ಲಿ ಹೋದ್ರೆ ಓ ಕಾನೂನ್
ಅಯ್ಯ ತಡಿಯ, ಬರ್ತಾರೆ, ಬಾ ಇಲ್ಲಿ.
ಅಣ್ಣ ರೀ, ನೀವ್ ನಿಂತ್ಕೊಳ್ಳಿ ಒಂದ್ ನಿಮಿಷ,
ಕೈ ತಕೋಬೇಡ ನೀನು, ಇರಿಲಿ.
ಯಾವ ಕಾನೂನು, ಯಾವ ಕಾನೂನು?
ಒಂದ್ ನಿಮಿಷ. ನೀವ್ ಅಲ್ಲಿಂದ ಇಲ್ಲಿಗ್ ನನ್
ಏ
ಇರು ಬಾವ ಒಂದ್ ನಿಮಿಷ, ಇಲ್ಲಿ ಮಾತಾಡು, ಮಾತಾಡಕ್ಕೇನು?
ಒಂದ್ ನಿಮಿಷ ನಿಂತ್ಕೊಳ್ಳಿ ಅಲ್ಲ.
ತಡಿ ತಡಿ ತಡಿ.
ಸರಿ ಬಾವ ಮಾತಾಡು, ಇಲ್ಲೇ ಮಾತಾಡು.
ಏ ಬಿಡು ಬಿಡು ಬಿಡು, ಆಯ್ತು ಬಿಡು ಬಿಡು, ಅವ್ರು ಮಾತಾಡ್ತಾರೆ ಬಿಡು, ಆಯ್ತು ಮಾತಾಡಿ, ಸರಿ ಆಯ್ತು.
ಸರಿ ಆಯ್ತು ಮಾತಾಡು. ಹ್ಮ್
ಈಗ
ನೀವ್ಯಾರು ನಮಗೆ ನೀವು?
ಸರಿ ನೀನೇ ಮಾತಾಡಪ್ಪ ಆಯ್ತು ಬಾವನ್ ಜೊತೆ, ನೀನ್ ಇಲ್ಲೇ ಮಾತಾಡು
ಸರಿ ಬರ್ರಿ, ಸರಿ
ಆಯ್ತು, ಅವ್ರು ಬರ್ಲಿ, ನೀವು ಮಾತಾಡಿ ಅಲ್ಲ.
ಬಾವ. ಸರ್ ನೀವಿಬ್ರೇ ಮಾತಾಡ್ರಪ್ಪ, ನಾನು ಮಾತಾಡೋದೇ ಇಲ್ಲ. ನಾನು ಮಾತಾಡಿದ್ರೆ ಬರ್ಲಿ ಮಾತಾಡಿ,
ಸರಿ ಸರಿ ಬನ್ನಿ, ಸರಿ ಇಲ್ಲೇ ಬನ್ನಿ, ಬನ್ನಿ ಸರಿ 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 ಬನ್ನಿ, ಸರಿ ಇಲ್ಲೇ
ಒಂದ್ ನಿಮಿಷ ಇಲ್ಲಿ ಬನ್ನಿ, ಅವ್ರು ಬರ್ಲಿ, ನಾನ್ ಕಾಯ್ತೀನಿ.
ಬರ್ಲಿ ಮಾತಾಡಿ.
ಇಷ್ಟು ವರ್ಷನೇ ನಿಮ್ಗೋಸ್ಕರ ಅಂತ ಬದುಕಿದೀನಿ, ಒಂದ್ ಐದ್ ನಿಮಿಷ ಕಾಯಲ್ವಾ?
ಬನ್ನಿ ಬನ್ನಿ, ನನ್ನ ಮಗನ ಬಂದು ಸರಿ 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 ಬನ್ನಿ,
ಆಯ್ತು. ಮಗ ಮಗ ಯಾವಾಗ? ಇದೇನು ಮಗ ಅಂತೆಲ್ಲ ಹೇಳ್ತಾ ಇದಾರೆ,
ಏನೋ ಹೋಗಪ್ಪ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ಅವ್ರೇನಾ?
ಸರಿ ಸರಿ. ಏನು ನಾನು ಇವ್ರು ಮದುವೆಗನಂತ, ಇವ್ರು ನಿಮ್ಮ ಮಾವ ಅಂತ, ಇವ್ರು ಭಾವ ಅಂತ, ನಾ ಯಾವುದು ಏನು ಅಂತ ಕೇಳಿವ್ರಿ ಇಲ್ಲ. ಯಾರಲ್ಲ
ನನಗ್ ವಿಷಯನೇ ಗೊತ್ತಿಲ್ಲ, ಹೇಳು ವಿಷಯ.
ಏ ಯಾವ ಊರು ನಿಂದು?
ಹೋಗ್ಲಿ ನೀವು, ನಾ ಇದೇ
ಏ ನಿಂದು ಯಾವ ಊರು? ಹೌದು,
ಸುಮ್ನೆ ಸುಮ್ನೆ ಸುಮ್ನೆ.
ಕೇಳು ಕೇಳು.
ಈಗ ಏನ್ ಗೊತ್ತಾ, ರೋಡಲ್ಲಿ
ನೀವು ಏನು ಬೇಡ, ನಾನು ಡ್ರೈವರ್ ಒಬ್ರು, ನನ್ನ ಡ್ಯೂಟಿ ಇಲ್ಲ, ಸ್ವಲ್ಪ ಬೇಗ ಹೇಳಿ.
ನೀವು ನೋಡ್ರಿ ವಿಡಿಯೋ ಮಾಡ್ತೀನಿ ನೋಡ್ರಿ, ವಿಡಿಯೋ ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ನೀವು ಇರೀ ಇಲ್ಲ ನಮ್ದು ಬಿಡಿ ಹೋಗ್ಲಿ, ಅವ್ರು ಏನೋ ಮಾಡ್ಕೊಂತಾರೆ, ನೀವು ಯಾಕೆ ಬೇಜಾರಾಗ್ತಾ ಇದೀರಿ ಹೇಳಿ?
ಅಲ್ಲ ಯಾರ್ ಮದ
ಸರಿ ನಾನು ಬೇಜಾರು ಆಗ್ಬೇಡಿ ಸರಿನಾ?
ದಯವಿಟ್ಟು ಆಂಟಿ, ನೀವು ಒಂದು ಮದ್ವೆ ಆಗಿರೋರು ಅಂತ ಅನ್ಕೊಂಡಿದೀನಿ.
ನೀವು ನೋಡಿ ಆರಾ ಆರಾಮಾಗಿರಿ.
ನನ್ ಜೀವನ ಎಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೋಬೇಕು ತಾನೆ.
ಅವರು ಅಕ್ಕ ಅಕ್ಕ ನೀವು ಬೇಜಾರು ಆಗ್ಬೇಡಿ ಅಕ್ಕ, ಏನಿಲ್ಲ ಒಂದು
ಸರ್ ನಾವು
ಬನ್ನಿ ಬನ್ನಿ ಬ್ರೋ, ಬನ್ನಿ ಅಣ್ಣ. ದಯವಿಟ್ಟು ಸಾರಿ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ Tharlenanmaklu ಅಂತ, ಕ್ಯಾಮ್ರಾ ಇದೆ ಇಲ್ಲಿ.
prank ಮಾ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದಾರೆ.
ಅಣ್ಣ ದಯವಿಟ್ಟು ಸಾರಿ, ಕ್ಷಮಿಸ್ಬೇಕು, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಕ್ಯಾಮ್ರಾ ಇದೆ ಇಲ್ಲಿ, ಸರಿನಾ? ಕಾಮಿಡಿ ಮಾಡಿದ್ದು, ಬಕ್ರಾ ಮಾಡಿದ್ದು.
ಅಪ್ಪ, ನಮಗೆ ನಮಗೆ ಆಶ್ಚರ್ಯ ಆಗ್ಬಿಡ್ತ್ರಿ ಮೇಡಮ್, ಅದೇ ಇದೆಯಾ ನಿಮ್ಗ ಅಂತ.
ಸರಿ, ಏನ್ ಅನ್ಸ್ತು ನಿಮ್ಗೆ? ಆ ನಾನು ಹೆಂಡತಿ ಅಂತೆಲ್ಲ ಹೇಳಿದ ತಕ್ಷಣ ಏನ್ ಅನ್ಸ್ತು?
ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ವಲ್ಲ ನಮಗೆ.
ಆ ನಂಬಿಟ್ರಾ?
ಇಲ್ಲ, ನಂಬಿಲ್ಲ ನಾವು.
ನಂಬ್ಲೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಮಗೆ ಒಂಥರ ಧೈರ್ಯ ಸಾಲದಾಗ್ಬಿಡ್ತು, ಯಾಕಪ್ಪ ಇದು ಹಿಂಗ ನಮಗೆ ಅಂತ.
ನಾವ್ ಅಷ್ಟ್ ಮಾತಾಡಿ ನಂಬಿಲ್ಲ, ಸಿಟ್ ಬಂತಾ? ಸರಿ ಆಯ್ತು, ಬೇಜಾರ್ ಮಾಡ್ಕೊಂಬೇಡಿ ಆಯ್ತಾ?
ಅಪ್ಪ, ನಮಗೆ ಇದೇ ಫಸ್ಟ್ ನಾವು ಲೈಫ್ನಾಗ ನಾವು ನೋಡಿದ್ದು. ನಮಗೆ ಪಾಪ ನಾವು ಯಾರನ್ನೂ ನೋಡೋದಿಲ್ಲ, ಮಾತಾಡ್ಸೋದೇ ಇಲ್ಲ ನಾವು.
ಸರಿ, ಒಂದು ಆಯ್ ಮಾಡ್ಬಿಡಿ ಅಣ್ಣ, ಹೋಗ್ಲಿ, ಸಾರಿ, ಆಯ್ ಮಾಡ್ಬಿಡಿ
ಹಾಯ್ ಮಾಡ್ಬೇಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ಬಿಡಿ ಆಯ್ತಾ?
ಹೇಳಿ.
ಸರಿ,
Tharlenanmaklu ಚಾನಲ್ಗೆ
Tharlenanmaklu ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಂ ಸರಿ.
Thank you.
ನಮಗೆ ಹಿಂಗ ಅಂತ ನಮಗೆ ಗೊತ್ತೇ ಇಲ್ಲ.
ಇಲ್ಲಿದ್ದೀರಾ? ಎಲ್ಲೆಲ್ಲಿ ಹುಡ್ಕೋದು ನಿಮಗೆ?
ಯಾರು ಯಾರು
ಎಲ್ಲ ಕಡೆ ಹುಡ್ಕ್ಬಿಟ್ಟೆ ಬಾವ ನಿಮಗೆ, ಸರಿನಾ? ಇಲ್ಲಿದ್ದೀರಾ?
ಯಾರು
ಹೇಳು ಹೋಗ್ಲಿ, ಯಾವಾಗೂ ಇದ್ದಿದೆ ನಿಮ್ದು, ಹೇಳು.
ಅಲ್ಲ, ಎಷ್ಟಂತ ಹುಡ್ಕೋದು? ಎರಡು ದಿನ ಆಯ್ತು, ಕಾಲ್ ಮಾಡಿದ್ರೆ ಕಾಲ್ ಎತ್ತಿಲ್ಲ ನೀವು.
ಯಾರಕ್ಕ?
ಅಕ್ಕನ
ಅಕ್ಕ ಬಾವಾ, ನಮ್ಮ ಅಕ್ಕ ಅವಳು. ಮದುವೆ ಆಗಿದೆಯಾ ಬಾವಾ
ಯಾರನ್ನ
ಅಕ್ಕನ?
ಅಣ್ಣ, ನೀವು ಯಾರಂತ ನನಗೆ ಗೊತ್ತಾಗ್ತಿಲ್ಲ.
ಹಾ,
ನಿಮ್ಮನ್ ನನ್ ಮದ್ವೆ ಆಗಿರೋದ್ ನೆನ್ಪಿಲ್ವಾ? ಏ ಒಂದ್ ಜಗಳ ಆದ ತಕ್ಷಣ ಯಾರು ಏನು ಅಂತ ಕೇಳ್ತೀರಾ ಹೆಂಡ್ತಿಗೆ?
ಯಾರಕ್ಕ ನೀವು?
ಇವಾಗ ಒಂದು ಜಗಳ ಹೋಗುತ್ತೆ ಬರುತ್ತೆ, ಅಷ್ಟಕ್ಕೆಲ್ಲ ನಿನ್ ಕೋಪ ಮಾಡ್ಸ್ಕೊಂಡ್ ಬರಕಾಗೈತದ ಬಾವಾ?
ಇವ್ರು ಯಾರು ನನಗೆ ಗೊತ್ತೇ ಇಲ್ಲ ಫಸ್ಟ್ ಆಫ್ ಆಲ್. ಹಾಂ,
ಹ್ಮ್
ಇವ್ರು ಯಾರು ನನಗೆ ಗೊತ್ತ?
ಅಲ್ಲ, ನಿನ್ನೆ ನಮ್ದು ನಿನ್ನೆ ವೆಡ್ಡಿಂಗ್ ಆನಿವರ್ಸರಿ ಇತ್ತು. ಒಂದ್ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಮಾತಿಗೆ ಮಾತಾಯ್ತು, ಜಗಳ ಆಡ್ಕೊಂಡ್ ಮನೆಯಿಂದ ಬಂದ್ಬಿಟ್ರು. ಕಾಲ್ ಮಾಡಿದ್ರೆ ಕಾಲ್ ಎತ್ತುತ್ತಿಲ್ಲ, ಫೋನಿಗೂ ಸಿಗ್ತಾ ಇಲ್ಲ. ಮನೇಲಿ ಫೋನ್ ಹೊಡ್ದಾಕಿ ಜಗಳ ಮಾಡ್ ಇವ್ರು.
ಯಾರು ಇವರು? ಯಾರು ನಿಮಗೆ?
ನಾನು ಯಾರು? ನಾ ಕೆಲಸ ಮಾಡೋ
ಇವ್ರು ಯಾರು? ಎಲ್ಲಿ ಇಲ್ಲೇ ಇರಲ್ಲಮ್ಮ ಇವರು.
ಗಂಡ.
ಅದನ್ನೇ ನನಗ್ ಗೊತ್ತು, ನನ್ನ ಯಜಮಾನ್ರವ್ರು. ನಾನು ಅದಕ್ಕೆ ನನ್ನ ತಮ್ಮನ್ ಕರ್ಕೊಂಡ್ ಬಂದೆ.
ಇವ್ರು ನಿಮ್ಮ ಯಜಮಾನ್ರ?
ಹಾ,
ಏ
ಹ್ಮ್
ರೀ, ಅವ್ರು ಟೆಂಟ್ ಹೌಸ್ ಅವ್ರು, ಅವ್ರು ಬೇರೆ ರೀ.
ನಾವು ನಾವು ಟೆಂಟ್ ಹೌಸ್ನಲ್ಲ
ಟೆಂಟ್ ಹೌಸ್ ಅಂದ್ರೆ ನಾನು ಯಾಕೆ
ಇವ್ರು ಯಾರು?
ಬಾವಾ
ಸರ್ ಸುಳ್ಳು ಹೇಳ್ತೀನಿ? ಏನ್ ಸುಮ್ನೆ ಬಂದ್ ಸುಳ್ಳು ಹೇಳಕ್ ನನ್ಗೇನು?
ಅಲ್ಲ ರೀ, ಇವ್ರು ಟೆಂಟ್ ಹೌಸ್ ಸಾಮಾನ್ಯ ಅಂಗಡಿಯವ್ರು ಇವರು.
ಸಾರ್, ನಿಮ್ಗೆ ಗೊತ್ತಿಲ್ಲ ಸರ್, ಅದು ಅವ್ರು ಮದುವೆ ಆಗಿದ್ದಾರೆ ಮೂರು ವರ್ಷ ಹಿಂದೆನೆ, ನಿಮ್ಗೆ
ಅದ್ ನನಗ್ ಗೊತ್ತು, ನಾನು ಅದೇನು ಹೇಳಿಲ್ಲ.
ಎಲ್ಲಿ?
ಗೊತ್ತಿಲ್ಲ, ಸರಿನಾ ಬಾವಾ? ಏನೋ ಬಿಡಿ ಬಾವಾ, ಬನ್ನಿ ಹೋಗೋಣ ಮನೆಗೆ ನಾವು, ಸುಮ್ನೆ ಯಾರಿಗೂ ಗೊತ್ತಿಲ್ಲ ಮನೆಯಲ್ಲಿ.
ಇವಾಗ ಮನೆಗ್ ಬನ್ನಿ, ಮನೆಗ್ ಹೋಗಿ ಮಾತಾಡ್ಕೊಳ್ಳೋಣ. ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತ್ ಬರುತ್ತೆ ಹೋಗುತ್ತೆ. ನೀವೇ
ಯಾರು ಕೊಡೋ
ಹ್ಞೂ ಬಾವಾ, ಮನೇಲಿ ಯಾರಿಗೂ ಗೊತ್ತಿಲ್ಲ ವಿಷಯ.
ಏನ್ ಮಾತಾಡ್ತಿದ್ದೀರಾ? ನನ್ನ ಲೈಫ್ ಬಗ್ಗೆ ನನಗೆ ಸೀರಿಯಸ್ ಆಗಿ ಮಾತಾಡ್ಬೇಕಾದ್ರೆ
ಅಲ್ಲ, ಎಲ್ಲಿ ಟೆಂಟ್ ಹೌಸ್ ಅಂತ ಗೊತ್ತಾಗೋಲ್ಲ ಅವ್ರು ನಿಮ್ದು?
ನಮ್ದು
ನನಗೆ ಆಬ್ವಿಯಸ್ಲಿ ಗೊತ್ತು.
ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಗೊತ್ತಾ?
ಇಲ್ಲಿ ಒಂದ್ ನಿಮಿಷ ತಡೀರಿ, ಇವಾಗ ಅದ ದೊಡ್ಡದು, ನನ್ನ ಜೀವನ ತಾನೇ ಇಂಪಾರ್ಟೆಂಟು.
ಹಾಂ ಹೇಳಿ ಹೇಳಿ. ಅದಲ್ಲ, ನಿಮ್ ಜೀವನದಲ್ಲ ಹೇಳ್ತಾ ಇರೋದು. ಅವ್ನು ಎಲ್ಲಿರೋದು ಅಂತ ಗೊತ್ತಾಗೋಲ್ಲ ನಿಮ್ಗೆ?
ನನಗೆಲ್ಲ ಡೀಟೇಲ್ಸ್ ಗೊತ್ತು. ನನ್ನ ಹತ್ರ ಅವ್ರು ಆಕ್ಚುಲಿ ಟೆಂಟ್ ಹೌಸ್ ಅಂತ ಹೇಳಿಲ್ಲ.
ಹಾಂ ಹೇಳಿ.
ನೀವು I T ಕಂಪ್ನಿಲಿ ಕೆಲಸ ಮಾಡ್ತಿರೋದ ತಾನೇ ಹೇಳಿ ನನ್ನ ಹತ್ರ ಹೇಳಿ ಮದ್ವೆ ಆಗಿರೋದು.
ಅಕ್ಕೋ, ನಾನು ನಾನು ಓದೇ ಇಲ್ಲ, ಏನಿಲ್ಲ, ಯಾರಂತ ಗೊತ್ತಿಲ್ಲ ನೀವು.
ಏ ನಮ್ ನಮ್
ಅಲ್ಲ ರೀ
ಮತ್
ಪಪ್ಪನ ಹತ್ರ ಕಾಲ್ ಮಾಡಿದಾಗ ಇವ್ರು ಏನಂದ್ರು ಹೇಳು?
ಬಾವಾ ಹೇಳಿದಿರಲ್ಲ ಬಾವಾ
ಯಾ ಅಣ್ಣ, ನೀವು ಯಾರಂತ ನನ್ಗೆ ಗೊತ್ತಾಯ್ತಾ?
ನನ್ಗೆ ಇವಾಗ್ಲೇ ಗೊತ್ತಾಗ್ತಿರೋದು ಟೆಂಟ್ ಹೌಸ್ ಅಂತ.
ರೀ, ಅವರು ಟೆಂಟ್ ಹೌಸ್ ಅವ್ರು ಸಾಮಾನು ಹಾಕಿದ್ರೆ ದುಡ್ಡು ಕೇಳಕ್ ಬಂದವ್ರು ಅವ್ರ ತಗೋ ಅವರು.
ಟೆಂಟ್ ಸರ್ ಅದು
ನೀವ್ ಯಾರನ್ನ ಕನ್ಫ್ಯೂಸ್ ಮಾಡ್ಕೊಳ್ಳಿ ನೋಡಿ.
ಕನ್ಫ್ಯೂ ಗಂಡನ್ ಗಂಡನ್ ಕನ್ಫ್ಯೂಸ್ ಮಾಡ್ಕೊಳ್ಳೋ
ಸ್ವಾಮಿ, ಅವು ನಿಮ್ಗೆ ಗೊತ್ತಿಲ್ಲ ಸ್ವಾಮಿ.
ಎಲ್ಲಿ ಫೋಟೋ ತೆಗೀರಿ ನಿಮ್ದು?
ಅಷ್ಟು ನಾನ್ ಕಾಣ್ತೀನ?
ಫೋಟೋ
ಫೋನ್ ಎಲ್ಲ ಹೊಡೆದಾಕಿದಾರಂತಾನೆ ಹುಡ್ಕೊಂಡು ಅಲಿತಾ ಇರೋದು. ಇಲ್ಲಿ ನೋಡಿ, ನಾನು ಹುಡ್ಕಿ ಹುಡ್ಕಿ ನನ್ ಚಪ್ಪಲಿ
ನಾವೆಲ್ಲ ದುಡ್ಕಂತ ಬರ್, ನೀವು ಬಂದ
ಇವಾಗ ಬಾವಾ ಇಲ್ಲಿ ನೋಡಿ, ನಾನು ಹೇಳ್ತಾ ಇರೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಕಿತ್ತೋಗಿದೆ.
ಅವರು ಸಾಮಿನ
ಇವಾಗ ಇವೆಲ್ಲ ಜಗಳಗಳು ಇದ್ದಿದ್ದೆ ಮದುವೆ ಆದ್ಮೇಲೆ.
ಅವ್ರು ಅಂತಡಪ್ಪ ಹೋಗಿ
ಬನ್ನಿ ಸುಮ್ಮನೆ ಮನೆಗೆ ಹೋಗೋಣ ಬನ್ನಿ ನಾವು.
ನಾವ್ ಯಾರು ಅಣ್ಣ? ನಾವ್ ನೀವ್ ಯಾರು, ನಾವ್ಯಾರು? ನೀವು ಬಂದು ನಮ್ಮನ್ನ ಹಿಡ್ಕೊಂಡಾರ.
ಅಲ್ಲಿ ಚರ್ಚಲ್ ಅವ್ರೆ, ಅದಕ್ಕೆ ಇವ್ರ ಕಳ್ಸಿ ಹೋಗಿ ಬರೋ. ಇವ್ರು
ಇವ್ರು ಯಾರು ಅನ್ಕತ್ ನಾನ್ ಅಣ್ಣ ಮೂರ್ ಸಾವಿರದ ಇನ್ನೂರು ರೂಪಾಯಿ ಅಣ್ಣ.
ಇವಾಗ ಏನ್ ಮಾಡೋಣ ಅಂತ ಯಾಕ
ಅಲ್ಲ
ಅಲ್ಲ ನೀ ಕನ್ಫ್ಯೂಸ್ ಆಗಿ ನೋಡಕ್ಕ
ಗಂಡನ್ ನಾನ್ ಯಾಕೆ ಕನ್ಫ್ಯೂಸ್ ಆಗ್ತೀನಿ? ನೀವ್ ಏನ್ ಮಾತಾಡ್ತಿದ್ದೀರಾ?
ಮೂರ್ ಗಂಟೆಗ ಆ ಫೋನ್ ಪೇ ಮಾಡ್ಬಿಡೋಣ, ನಂಬರ್ ಕೊಡ್ಬೋದ?
ಬಾವಾ? ನೀನ್ ಇಲ್ಲಿ ಅವ್ರು ಮಾತಾಡ್ಕೊಳ್ಳಿ, ನೀನ್ ಮಾತಾಡ್ ಬಾವಾ.
ಸರ್ ಸರ್ ಒಂದ್ ಐದ್ ನಿಮಿಷ ಟೈಮ್ ಕೊಡಿ, ಒಂದ್ ಐದ್
ಸರಿ ಸರಿ ಅಣ್ಣ, ಆಯ್ತು.
ಬಾವಾ ಒಂದೆರಡು ನಿಮಿಷ ಸೆಟಲ್ ಮಾಡಿ ಹೋಗ್ಬಿಡಿ ಬಾವಾ ನೀವು.
ಅಣ್ಣ, ನೀವ್ ಯಾರಂತಾನ ಗೊತ್ತಿಲ್ಲ ನನಗೆ.
ನೀವು ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ ಮಾತಾಡಿ.
ಇಲ್ಲ ಡಿವೋರ್ಸ್ ಯಾಕೆ ಕೊಟ್ಬಿಡು, ಅವಳು ಹೆಂಗೋ ಅವಳ ಲೈಫ್ ಹೆಂಗೋ ಹಾಳು.
ನೀವು ನಮ್ಮ ಮನೇಲಿ ಹುಡುಗಿ,
ಒಂದ್ ನಿಮಿಷ, ನಾವು ಒಂದ್ ಒಂದ್ ನಿಮಿಷ ನಮ್ಮ ಓನರ್ ಬರಕ್ಕೆ ಹೇಳ್ತೀನಿ.
ಓನರ್ ಬಿಡಿ,
ನೀವ್ ಯಾ ನೀವ್ ಯಾರಂತ ನನ್ಗೆ ಗೊತ್ತೇ ಇಲ್ಲ.
ನಿಮ್ಮ ಓನರ್ಗೂ ನನ್ಗೂ ಏನ್ ನಾನ್ ಮಾತಾಡಕ್ಕಾಗತ್ತೆ?
ನೀವು
ನಿಮ್ ಮದ್ವೆ ಆಗಿರೋದು ನಿಮ್ಮನ್ನ ತಾನೇ, ನಾನ್ ನಿಮ್ಮ ಹತ್ರ ತಾನೇ ಮಾತಾಡಕ್ಕಾಗೋದು.
ಜೀವನ
ನಿಮ್ದು ಒಳ್ಳೆ ಕತೆ ಆಯ್ತಲ್ಲ.
ಬಾವಾ,
ನಿಮ್ಮ ಓನರ್ ಕರ್ಕೊ ಬಂದ್ರೆ ನಾನೇನ್
ಇರಿ ಇರಿ, ಯಾವಾಗ
ಜೀವನ ಮಾಡ್ಕೊಂಡು ಹೋಗಿ ಬಾವಾ.
ಹೇಳಿ?
ಮದ್ವೆ ಆಗಿದೆ ಕೇಳಿ, ಯಾವಾಗ ಮದ್ವೆ ಆಗಿದೆ ಕೇಳಿ ಇವ್ರನ್ನ.
ಮೂರ್ ವರ್ಷ ಆಯ್ತು ಅದ್ನೇ ಹೇಳ್ತಿರೋದು.
ಎಲ್ಲಿ ಎಲ್ಲ ಯಾವ ದೇವಸ್ಥಾನದಲ್ಲಿ?
ನಮ್ ದೇವಸ್ಥಾನ ನಾವ್ ಮದ್ವೆ ಆಗಿದ್ದು, ನಾವ್ ಪ್ರೀತಿಸಿ. ಒಂದ್ ನಿಮಿಷ ಅಂಕಲ್, ಇವಾಗ ನಿಮ್ಗೆ ಅದೇ ಇಂಪಾರ್ಟೆಂಟು.
ಯಾವ ದೇವಸ್ಥಾನ ಹೇಳ್ರಿ, ನೀವ್ ಯಾವ ದೇವಸ್ಥಾನ ಹೇಳಿ,
ಏ ಇವ್ರು ಯಾರು ನನ್ಗೆ ಗೊತ್ತ
ಅಂಕಲ್, ನನ್ ಗಂಡನ ಹತ್ರ ಮಾತಾಡ್ತೀನಿ, ಒಂದು ನಿಮಿಷ ಕೊಡಿರಿ.
ಯಾರು ನಿಮ್ ಗಂಡ?
ಅಕ್ಕ?
ಇವಾಗ ಆಗಿದ್ದಾಯ್ತು, ಮನೆಗ್ ಹೋಗೋಣ ಬನ್ನಿ. ಏನೇ ಇದ್ರು ಮನೇಲಿ ಇತ್ಯರ್ಥ ಮಾಡ್ಕೊಳ್ಳೋಣ.
ಅಕ್ಕ ನೀವ್ ಯಾರಂತ ನನ್ಗೆ ಗೊತ್ತೇ ಇಲ್ಲ. ನೀವು ನನ್ನ ಹಿಡ್ಕೊಂಡ್ರೆ
ಬಾವಾ ನಾ ನಾನ್ ಸುಳ್ಳು ಹೇಳ್ತೀನ ಬಾವಾ ಹಂಗಾರೆ?
ಏ ನಮ್ಮ ತಾಣ, ನೀವ್ ಯಾರಂತ ಗೊತ್ತಿಲ್ಲ ಮರ ನನಗೆ.
ಸೊ ನೀವು ನೋಡಿ ಸುಮ್ಮನೆ ನೀವು ಹಿಂಗೆ ಹಿಂಗೆಲೆ
ನೀವ್ ಹಂಗಾರ್ ಗೊತ್ತಿಲ್ಲ ಅಂದ್ರೆ ಏನಕ್ಕೆ ಓಡ್ತಾ ಇದ್ದೀರಾ? ನಿಂತ್ ಮಾತಾಡಕ್ ಏನಕ್ ನೀವ್ ನಿಲ್ತಾ ಇಲ್ಲ?
ಎಲ್ಲಿ ಓಡ್ತಾ ಇದ್ದೇನೆ ನಾ ಬಿಲ್ಲಿಗೆ ಅಲ್ಲಿ ಕೇಳಕ್ಕ, ಅಲ್ಲಿ ಯಾರಂತ ಗೊತ್ತಿಲ್ಲ.
ನಿಂತ್ಕೊಳ್ಳಿ ಹಂಗಾರೆ.
ನೀವು ಬಿಲ್ಲಿಗೆ ಬಂದಿದ್ದೀನಿ ನಾನು
ಸರ್, ನನ್ ಜೀವನನೇ ರೋಡಿಗೆ ಬಂದಿದೆ, ಇಲ್ಲಿ ದುಡ್ಡಂತೆ. ಒಂದ್ ನಿಮಿಷ ತಡೀರಿ. ನನ್ ಜೀವನನೇ ರೋಡಿಗೆ ಬಂದಿದೆ, ಇಲ್ಲಿ ದುಡ್ಡಂತೆ.
ನಾನು
ಒಂದ್ ನಿಮಿಷ ತಡೀರಿ. ಮೂರ್ ತಾನೆ.
ಎಲ್ಲ ನೋಡ್ತಾರೆ, ಬನ್ರಿ ಹೋಗ್ಬಿಡೋಣ.
ಅಣ್ಣ ನಮ್ಮ ತಾಣ, ನೀವು ಯಾರಂತಾನೂ ಗೊತ್ತಿಲ್ಲ ಅಣ್ಣ.
ಹ್ಮ್
ಸುಮ್ಮನೆ ಕನ್ಫ್ಯೂಸ್ ಆಗ್ಬೇಡಿ ನೀವು ನೋಡಿ.
ನಾನ್ ಹಂಗಾರೆ ಲೂಸ್ ಆಗಿದ್ದೀನಾ? ಇಲ್ಲ ಅಲ್ಲ,
ನಾನೊಂದ್ ವಿಷಯ ಇಲ್ಲ, ಕನ್ಫ್ಯೂಸ್ ಆಗೋಕೆ ನಾನು ಫ್ರೆಂಡ್ ನೋಡ್ಕೊ ಬಂದಿರೋದಲ್ಲ, ಮದ್ವೆ ಆಗಿರೋ ಗಂಡ ನೋಡ್ಕೊ ಬಂದಿರೋದು.
ಇರಿ ಒಂದ್ ನಿಮಿಷ. ನೀವು ಹಂಗ ಹೋಗ್ಬಿಟ್ರಿ ಇವಾಗ ಏನಾಯ್ತದೆ ಹೇಳಿ, ಕತೆ ಏನಾಗ್ತದೆ ಹೇಳಿ ನೀವೇ?
ಇಲ್ಲಿ ಒಂದ್ ನಿಮಿಷ ನಿಂತ್ಕೊಳ್ಳಿ ಅಲ್ಲ.
ಹ
ನೀವೇ ನೀವು ನೋಡೋಣ ಹುಡ್ಕೊಂಬ, ನಾನು ಯಾರು ಅವ್ರು ಯಾರು?
ನೀವು ದೊಡ್ಡವರು, ನೀವು ಒಂದ್ ಮಾತು ಬುದ್ಧಿ ಹೇಳ್ಬೇಕು. ಏನ್ ಕಿತ್ತಾಡ್ತಾರೆ.
ರೇ ದೊಡ್ಡವ್ರಂತಲ್ಲ ರೇ,
ಹ್ಮ್
ಅಲ್ಲಿ ಹೋಗ್ ಮನೆ ಪ್ರೂಫ್ ಎಲ್ಲ ತರಿಸಿ ನಾನು ಯಾರ್ದಂತ ಹೇಳಿ.
ನಾನು ಅಲ್ಲಿ ಸಾಮಾನ್ಯ ಹಾಕ್ಸಿದೀನಿ, ಅಲ್ಲಿ ಟೆಂಟ್ ಹೌಸ್
ನಾನು ಯಾರೋ ನೀವ್ ಯಾರೋ ನಮ್ಮನ್ನ ಹಿಡ್ಕೊಂಡ್ರೆ ನೀವು ಯಾರು?
ಸರಿ ಇರಿ ಒಂದ್ ನಿಮಿಷ ಇರಿ.
ಸಾಮಾನ್ಯ ಹಾಕೊಂಡು.
ಅಲ್ಲ ಅಣ್ಣ, ಒಂದ್ ನಿಮಿಷ, ನಿಮ್ಗೂ ನನ್ ವಯಸ್ಸು, ನನ್ ಮಗ್ಳಿರ್ತಾಳೆ.
ಹಲೋ, ಇವಾಗ ನನ್ಗೆ ಕೆಲಸ ಆಗ್ಬೇಕು, ನನ್ಗೆ ಮೇನ್ ನನ್ನ
ಅಲ್ಲಿ ಬನ್ನಿ,
ನನ್
ಆ
ಚರ್ಚೆ ಬನ್ನಿ ನೀವು.
ಜೀವನಕ್ಕಿಂತ
ಚರ್ಚಲ್ಲಿ ಬರ್ರಿ,
ಸರಿ ಆಯ್ತು ಇರೋಣ, ಒಂದ್ ನಿಮಿಷ ಇರಿ
ದೊಡ್ಡದಾ?
ಈ ಚರ್ಚಲ್ಲಿ ಬರ್ರಿ,
ಆಯ್ತು. ಒಂದ್ ನಿಮಿಷ ಸರ್ ಆಯ್ತು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಚರ್ಚೆ
ನನ್ ಜೀವನಕ್ಕಿಂತ ದೊಡ್ಡದಾ?
ಇರಿ
ನನ್ ಗಾಡಿ ನಿಮ್ ಜೊತೆ ಇದು ಮಾಡಿ ಬ್ರೇಕ್ ಕೈ ಎತ್ರಿ,
ನೀವ್ ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ.
ನೀವ್ ಯಾರಂತ ನನ್ಗೆ ಗೊತ್ತಿಲ್ಲ ಅಣ್ಣ.
ತೆಗೀರಿ ಗಾಡಿನ, ಕೈ ಕೈಯ
ಅಣ್ಣ. ಹಿಂಗ್ ಬಿಟ್ಬಿಟ್ರೆ ಅವಳು ಎಲ್ಲೋ ಹೋಗ್ತಾಳೆ ಹೇಳು.
ಏಯ್
ಹಲೋ, ನಮ್ಮ
ಇರೋಣ
ಬುಡ ತೆಗೆ ಕೈಯ
ಎತ್ತ ಗೊತ್ತಿಲ್ಲ ಅಣ್ಣ ನೀವ್ ಯಾರಂತ.
ಸರಿ ಇರ ಅಣ್ಣ, ಆಯ್ತು
ಸರಿ ಆಯ್ತು.
ಅಲ್ಲಿ ಬಾರ ಏಯ್
ಹೋಗ್ಲಿ. ಸರಿ ಇರ, ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಿ ನೋಡಿ.
ಅಲ್ಲಿ ನೋಡು, ಇತ್ತ ಕೇಳು.
ಸರಿ ಸರಿ ಆಯ್ತು.
ಏಯ್ ಹೇಳೋದ್ ನಿಮ್ಸ್ ಕೇಳ, ಅಲ್ಲಿ ಚರ್ಚೆ ಐತಿ ಬರಲ್ಗೆ,
ಹಾ ಚರ್ಚು
ಅಲ್ಲ ಒಂದ್ ನಿಮಿಷ
ಇಲ್ಲಿ ಚರ್ಚಲ್ಲಿ ಐತಿ ಬಾ,
ಸರಿ ಆಯ್ತು, ಒಂದ್ ನಿಮಿಷ ಕೇಳಿ.
ಸರ್, ನಾವ್ ಹೆಂಗ್ ಎಲ್ಲಿ ತನಕ ಈಗ ನಡ್ಕೊಬಾರ್ದು? ಒಂದ್ ನಿಮಿಷ ಇಲ್ಲಿ ಐದೇ ನಿಮಿಷ ಇತ್ಯರ್ಥ ಮಾಡ್ತೀನಿ.
ಬರ್ಬೇಕು ಬೇಕು. ಇತ್ತ ಕೇಳಮ್ಮ, ನೀನ್ ತೆವಲಿದ್ರೆ ಬರ್ಬೇಕು, ನನ್ ಇದ್ ಮಾಡ್, ನನ್ ಇದ್ ಮಾಡ್ಬೇಡ ಬಿಡು ಗಾಡಿನ.
ಸರಿ ನೀನ್ ಅಕ್ಕ ನೀನ್ ಹೋಗ್ಲಿ, ಏನೋ ಒಂದ್ ಹೇಳ್ಬಿಡು, ಆಯ್ತು ಹೋಗ್ಲಿ. ಸರಿ ಸರಿ ಆಯ್ತು ಆಯ್ತು ನೋಡಿ ಸರ್.
ಸರಿ ಆಯ್ತು, ಒಂದೇ ನಿಮಿಷ ಒಂಚೂರು ಇಳೀರಿ, ಒಂದೇ ನಿಮಿಷ ಸರ್, ಒಂದ್ ನಿಮಿಷ ತಡೀರಿ ಸರ್,
ಸರ್ ಒಂದ್ ನಿಮಿಷ ಇಳೀರಿ, ಒಂದ್ ನಿಮಿಷ ಒಂದ್ ನಿಮಿಷ ಇಳೀರಿ, ಒಂದ್ ನಿಮಿಷ ಇಳೀರಿ, ಒಂದ್ ನಿಮಿಷ ಇಳೀರಿ, ಒಂದ್ ನಿಮಿಷ ಇಳೀರಿ ಆಯ್ತು.
ಅವನ್ ಯಾಕೆ ಇಳಿಬೇಕು?
ನಾವ್ ಯಾಕೆ ಕೆಲಸ
ಹೇಳ್ತೀವಿ
ಅವನ್ ಯಾಕೆ
ಮಾಡೋರು ಮರ, ನೀವ್ ಬಂದ್ ನನ್ನ
ಹೇಳ್ತೀವಿ
ಇಳಿಬೇಕು?
ಹಿಡ್ಕೊಂಡ್ರೆ ನೀವು
ನನಗೆ ಅಲ್ಲಿ ಸಾಮಾನ್ಯ ಆರ್ಡರ್ ಐತೆ, ನನ್ ಇದಿಲ್ಲ
ಹೇಳ್ತೀವಿ ಒಂದ್ ನಿಮಿಷ.
ಯಾರು ಗೊತ್ತಿಲ್ಲ ನನಗೆ.
ಇವಾಗ, ಟೈಮ್ ಇಲ್ಲ ನನಗೆ, ಹಿಡಿಯೋ.
ಸರಿ ಸರ್ ಓಕೆ ಆಯ್ತು, ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ಒಂದೇ ನಿಮಿಷ.
ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಕ್ಯಾಮ್ರಾ ಇದೆ ಅಲ್ಲಿ, ದಯವಿಟ್ಟು ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಕ್ಯಾಮ್ರಾ ಇದೆ, ಕಾಮಿಡಿ ಪ್ರೋಗ್ರಾಮ್ ಅಣ್ಣ, ದಯವಿಟ್ಟು ಕ್ಷಮಿಸ್ಬೇಕು. ಅಲ್ಲಿ ಅಲ್ಲಿದೆ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ
ಅವನು ಇವಾಗ ತಲೆ ಕೆಡ್ಸ್ಕೊಂಡು ಟೆನ್ಷನ್ ತಗೋ
ಒಂದ್ ನಿಮಿಷ ಇಳೀರಿ.
ಇಳೀರಿ ಇವ್ರೆ.
ಅಲ್ಲ ರೀ, ನಾವ್ ಅವ್ನೇನು ಅವನೇನೋ ಟೆನ್ಷನ್ ತಗೊಂಡ್ ಅವ್ನ್ ಸಾಮಾನ್ಯ ಬಿಚ್ಬೇಕಲ್ಲ ಇವಾಗ, ಅವ್ನ ತಲೆ ಬಿಸಿ ಅವ್ರಿಗೆ.
ನಮ್ದು ತರ್ಲೆ Nanmaklu ಅಂತ ಯೂಟ್ಯೂಬ್ ಚಾನಲ್
ಸರ್ ಅಲ್ಲಿ
ಅಯ್ಯೋ ಸುಮ್ಮನೆ ಅದು ಮಾಡೋದಲ್ಲ, ಅವ್ನು ಎದುರ್ಕೊಂಡ್ಬಿಟ್ಟಿದ್ದ, ಇದು ಯಾವ್ದಪ್ಪ ನನ್ಗೆ ಯಾವ್ದಪ್ಪ ಗಾಚಾರ ಇದು ಅಂತ.
ಇದೆ, prank ವಿಡಿಯೋ ಮಾಡಕ್ಕೋಸ್ಕರ ಮಾಡಿದಷ್ಟೇ. ದಯವಿಟ್ಟು ತಪ್ಪು ನೀವು ಒಳ್ಳೆ ಮಜಾ ಇದ್ದೀರಾ, ಒಂದ್ ಹುಡುಗಿ ಕಷ್ಟ ಅಂತ ಹೇಳ್ಕೊಂಡ್ ಬಂದ್ರೆ ನೀವು ಆ ನಿಂದೇನಾರು ಹಾಳ್ ಬಡ್ಸ್ಕೊಂಡ್ ಹೋಗೋ ಹೋಗ್ತೀನಿ ಅನ್ಬಿಟ್ರೆ.
ಹಂಗಲ್ಲ, ನಮ್ಗೆ ಆತರ ಅಲ್ಲ. ಯಾಕೆ ಹೇಳಿ, ಮೂರ್ ವರ್ಷ ಮೂರ್ ವರ್ಷ ಅಂತ ಅನ್ಬಿಟ್ರು ಪಾಪ. ಅವ್ನು ಬಂದಿರೋದ ಎಷ್ಟು ವರ್ಷ ಆಗದ ಇಲ್ಲಿ ಬಂದ ಅವನು. ನೀವು ಮೂರ್ ವರ್ಷ ಆಗದ ಮದುವೆ ಆಗಿ ಅಂತ ಅನ್ಬಿಟ್ರು.
ಸಪೋರ್ಟ್ ಯಾರ ಕಡೆ ಇರುತ್ತೋ ಅವ್ರ ಕಡೆ ಮಾತಾಡಬೇಕು.
ಅಲ್ಲಿದೆ ನಮ್ ಕ್ಯಾಮ್ರಾ.
ಓ ಮತ್ತೆ
ಸರ್ ಒಂದು ಆಯ್ ಮಾಡ್ಬಿಡಿ ಸರ್, ಅಲ್ಲಿ ಆಯ್ ಮಾಡ್ಬಿಡಿ ಅಣ್ಣ.
ಹಾಯ್ ಹೇಳ್ಬಿಡಿ.
ಸರಿ ಅಣ್ಣ,
ನಮ್ಗೆ ಇದು ಬೇಜಾರ್ ಮಾಡ್ಕೊಂಡ್ಬಿಟ್ಟು ನಮಗೂ ಇದು ಇನ್ನೊಂದೇ ಗೊತ್ತಾ, ಅವ್ನು ಭಯ ಬಿದ್ದು ಅವನು ನನ್ಗೇನಪ್ಪ ನನ್ಗೆ ಯಾವ್ದಪ್ಪ ಇದಾಯ್ತು ಅಂತ ನಾನು ಇವಾಗ ಕರ್ಕೊಂಡ್ಬಂದು
ಏನನ್ಸ್ತು
ಮುಂದೆ ಹೋಗಿ ಅಣ್ಣ, ಮುಂದೆ ಹೋಗಿ.
ನಿಮಿಷ ನಮ್ ಸಬ್ಸ್ಕ್ರೈಬರ್ಸ್ ಏನ್ ಹೇಳ್ತೀರಾ, ಏನ್ ಅನ್ಸ್ತು?
ಏನಿಲ್ಲ. ಇನ್ನೊಂದೇನ್ ಗೊತ್ತಾ, ಯಾಕೆ ಅಂತಾರೆ ಪಾಪ ಅವನು ಏನ್ ಹೇಳ್ತಾನೆ, ಎಷ್ಟು ವರ್ಷ ಆಗೋದು ಬಂದು ಬೆಂಗಳೂರಿಗೆ ಪಾಪ ಅವ್ನು. ನೀವು ಮೂರ್ ವರ್ಷ ಆಯ್ತು ಮದುವೆ ಆಗಿ ಮದುವೆ ಆಗಿ ಅಂತ ಅಂದಾಗ ಅವ್ನ ಏನ್ ಅನ್ಬೇಕು ಹೇಳು? ಅಷ್ಟು ಭಯ. ಮದ್ವೆ ಮನೆಯಾಗಿರೋ ಇರ್ತಿದೆ, ಆಲ್ರೆಡಿ ಹಿಂಗ್ ಅನ್ಬಿಟ್ಟಾಗ ಏನಾಗ್ಬೇಕು ಪಾಪ ಅವನು.
ಹೌದು
ಆಯ್ದಲ್ವಾ ಅವ್ರಿಗೆ ಭಯ ಅಲ್ವಾ?
ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ಜಸ್ಟ್ prank ಮಾಡಿದಷ್ಟೇ.
ಸರಿ ಸರಿ,
ಹಾಯ್ ಅಂತಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಕ್ ಹೇಳ್ಬಿಡಿ. Tharlenanmaklu ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಓಕೆ ಡನ್ನಪ್ಪ, ಚೆನ್ನಾಗಿರ್ಲಿ, ಹಿಂಗ್ ನಡೀಲಿ.
Thank you.
ಹಾ ಸರಿ ಸರಿ.
ಹೌದು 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 ಸರಿ ಅಣ್ಣ. ಓಕೆ,
ಇನ್ನೊಬ್ರು ಸಣ್ಣಗಿರ್ತಾರಲ್ಲ ಅವರು.
ಅವರು ಇದ್ದಾರೆ ಇಲ್ಲಿ, ಅವ್ರಿಗೆ ಹುಷಾರಿಲ್ಲ ಅವ್ರಿಗೆ. ಹಾ ಹಾ ಹುಷಾರಿಲ್ಲ ಅವ್ರಿಗೆ, ಅವ್ರು ಎಷ್ಟಲ್ಲಿದ್ದಾರೆ, ಅದಕ್ಕೆ ನಾವೇ ಮಾಡ್ತಾ ಇದೀವಿ.
ಈಗ ಅಪ್ಲೋಡ್ ಆಗಿರೋದಾ? ಅಪ್ಲೋಡ್ ಆಗಿದೆಯಾ?
ಶುಕ್ರವಾರ.